Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ರಿಗೂ Dussehra ಹಬ್ಬದ ಹಾರ್ದಿಕ ಶುಭಾಶಯಗಳು. ಈ ವರ್ಷದ ನವರಾತ್ರಿ ಹಬ್ಬ ಎಲ್ಲರ ಬಾಳಲ್ಲಿರುವ ಆಬ್ಸ್ಟಿಕಲನ್ನು ದೂರ ಮಾಡಿ ಎಲ್ರಿಗೂ ಆದಷ್ಟು ಒಳ್ಳೆಯದನ್ನು ಆಗಲಿ. ಹಾಗೆಯೇ ನಾನಿಲ್ಲಿ ಇವತ್ತು ಹಬ್ಬ ಇರೋದರಿಂದ ಚಿಕ್ಕದಾಗಿ ಹೂವಿನಿಂದ ರಂಗೋಲಿಯನ್ನು ಹಾಕುತ್ತಾ ಇದ್ದೀನಿ. ಹೊಸ್ತಿಲ ಮೇಲೆ ರಂಗೋಲಿ ಪುಡಿಯಿಂದ ಹಾಕಿದ್ದೀನಿ, ಇಲ್ಲಿ ಹೂವಿನಿಂದ ಹಾಕೋತಾ ಇದ್ದೀನಿ. ಸೊ ಪ್ರತಿ ವರ್ಷವೂ ಕೂಡ ನಾನು ಸ್ವಲ್ಪ ದೊಡ್ಡದಾಗಿ ರಂಗೋಲಿಯನ್ನು ಹಾಕೋತಾ ಇದ್ದೆ, ಬಟ್ ಈ ವರ್ಷ ಸ್ವಲ್ಪ ಚಿಕ್ಕದಾಗಿ ಹಾಕೋತಾ ಇದ್ದೀನಿ. ಯಾಕಂದರೆ ಮಕ್ಕಳಿರೋ ಮನೆಯಲ್ಲಿ ಗೊತ್ತಲ್ವಾ, ಸೊ ಒಂದು ಎರಡು ನಿಮಿಷನೂ ಕೂಡ ಅವರು ಕರೆಕ್ಟಾಗಿ ಇಡೋಕ್ಕೆ ಬಿಡಲ್ಲ, ಹಾಗಾಗಿ ಇಷ್ಟೇ ಚಿಕ್ಕದಾಗಿ ಹಾಕೋತಾ ಇದ್ದೀನಿ. ಸೊ ದಿನಗಳು ಎಷ್ಟು ಬೇಗ ಬೇಗ ಉರುಳಿ ಹೋಗುತ್ತೆ ಅಲ್ವಾ, ನಮಗೆ ಗೊತ್ತೇ ಆಗಿಲ್ಲ ಒಂಬತ್ತು ದಿನ ಯಾವಾಗ ಮುಗೀತಾ ಅಂತ ಅಂದ್ಬಿಟ್ಟು. ಒಂಬತ್ತು ದಿನ ಮುಗಿಸಿ ಇವತ್ತು ನಾವು ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಹಾಗೆಯೇ ಫೈನಲ್ ಟಚ್ ಈ ರೀತಿ ಬಂತು ರಂಗೋಲಿ. ಹಾಗೆಯೇ ತುಳಸಿ ಕಟ್ಟೆ ಮುಂದೆ ಈ ರೀತಿಯಾಗಿ ಹೂವಿನಿಂದ ರಂಗೋಲಿಯನ್ನು ಹಾಕೊಂಡಿದ್ದೀನಿ. ನೆಕ್ಸ್ಟು ನಾನಿಲ್ಲಿ ಬ್ರೇಕ್ಫಾಸ್ಟ್ಗೆ ಪುಳಿಯೋಗರೆಯನ್ನು ಮಾಡ್ತಾ ಇದ್ದೀನಿ. ಆಲ್ಮೋಸ್ಟಾಗಿ ರೆಡಿ ಆಯಿತು ಇವಾಗ ಪುಳಿಯೋಗರೆ. ಸೊ ನೀವಿಲ್ಲಿ ನೋಡ್ತಿರ್ಬೋದು, ತುಂಬ ಚೆನ್ನಾಗಿತ್ತು ಪುಳಿಯೋಗರೆ ಮಾತ್ರ. ನಾನು ಪುಳಿಯೋಗರೆ ಪುಡಿಯನ್ನಷ್ಟೇ ಹಾಕಿ ಮಾಡಲ್ಲ, ಅದಕ್ಕೆ ಎಕ್ಸ್ಟ್ರಾ ಈರುಳ್ಳಿ ಆಗಿರ್ಬೋದು, ಬೆಳ್ಳುಳ್ಳಿ ಎಲ್ಲ ಜಾಸ್ತಿಯಾಗಿ ಹಾಕಿ ಮಾಡ್ಕೋತೀನಿ. ಹಾಗೆಯೇ ಇಲ್ಲಿ ಕುಂಬಳಕಾಯಿ ಸಾಂಬಾರು ಕೂಡ ರೆಡಿ ಆಯಿತು ಇವಾಗ. ನೆಕ್ಸ್ಟು ಬ್ರೇಕ್ಫಾಸ್ಟ್ ಎಲ್ಲ ಮುಗಿಸ್ಕೊಂಡು ಮಾರಿಕಾಂಬ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋದ್ವಿ. ಬಟ್ ತುಂಬ ಅಂದರೆ ತುಂಬ ರಶ್ ಇತ್ತು, ಹಾಗಾಗಿ ಬಿಸಿಲಲ್ಲಿ ಕ್ಯೂ ಅಲ್ಲಿ ನಿಂತ್ಕೊಳ್ಳೋಕ್ಕಾಗಿಲ್ಲ. ನೆಕ್ಸ್ಟ್ ನಾವು ಇಲ್ಲಿಂದನೇ ದೇವ್ರ ದರ್ಶನ ಮಾಡಿಕೊಂಡು ವಾಪಸ್ ಬಂದ್ವಿ. ಇದು ಗೋಪಾಲಕೃಷ್ಣ ದೇವಸ್ಥಾನ. ಇದು ಹೊಸದಾಗಿ ಕಟ್ಸಿದಾಗಿಂದ ನಾವು ಹೋಗಿರಲಿಲ್ಲ, ಹಾಗಾಗಿ ಹೋಗಿ ಬರೋಣ ಅಂತ ಇಲ್ಲೂ ಒಂದು ರೌಂಡ್ ಬಂದ್ವಿ. ಸೊ ನೆಕ್ಸ್ಟ್ ಇಲ್ಲಿ ನೀವು ನೋಡ್ತಿರ್ಬೋದು Dussehra ಬೊಂಬೆಯನ್ನು ಎಷ್ಟು ಚೆನ್ನಾಗಿ ಕೂರಿಸಿದ್ದಾರೆ ಅಂತ ಅಂದ್ಬಿಟ್ಟು, ಹಾಗೆಯೇ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ನಮ್ಮ ಹಿಂದೂ ಧರ್ಮದಲ್ಲಿರುವ ಆಲ್ಮೋಸ್ಟ್ ಆಗಿ ಎಲ್ಲ ದೇವರುಗಳ ಹಿಸ್ಟ್ರಿಯ ಬೊಂಬೆಗಳನ್ನು ಇಲ್ಲಿ ಕೂರಿಸಿದ್ದಾರೆ. ನೋಡೋಕ್ಕೆ ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಅಲ್ವಾ. ಇದನ್ನು ನನ್ನ ತಂಗಿ ಮತ್ತು ತಮ್ಮ ಇಬ್ಬರು ಸೇರಿ ಮುಂಬೈಯಿಂದ ಕಳಿಸಿದ್ರು, ಹಾಗಾಗಿ ಇಲ್ಲಿ ಆ್ಯಡ್ ಮಾಡಿದ್ದೀನಿ ನಿಮಗೆ ತೋರಿಸೋಣ ಅಂತ ಅಂದ್ಬಿಟ್ಟು. ಸೊ ನವರಾತ್ರಿ ಹಬ್ಬದ ಟೈಮಲ್ಲಿ ಈ ರೀತಿಯಾಗಿ ಬೊಂಬೆಗಳನ್ನು ನೋಡೋದೇ ಒಂಥರ ಖುಷಿ ಅಲ್ವಾ, ತುಂಬ ಕಲರ್ಫುಲ್ಲಾಗಿ ಕಾಣಿಸುತ್ತೆ. ಹಾಗೆಯೇ ಒಂದೊಂದು ಬೊಂಬೆಗಳು ಕೂಡ ಒಂದೊಂದು ರೀತಿಯ ಕತೆಗಳನ್ನು ಹೇಳುತ್ತೆ ಅಲ್ವಾ.
ಸೊ ನಾವು ನವರಾತ್ರಿಯಲ್ಲಿ ಮಾಡುವಂತಹ ಒಂಬತ್ತು ದಿನದ ಪೂಜೆಗಳು ಮನಸ್ಸಿಟ್ಟು ಮಾಡಿದರೆ ಎಷ್ಟೊಂದು ಮನಸ್ಸಿಗೆ ಖುಷಿ ಅನಿಸುತ್ತೆ ಅಲ್ವಾ? ನನಗೂ ಕೂಡ ಈ ವರ್ಷ ಹಾಗೆ ಅನುಭವ ಆಯಿತು. ತುಂಬ ಅಂದರೆ ತುಂಬ ಖುಷಿ ಆಯಿತು ಮನಸ್ಸಿಗೆ. ನಾನು ಒಂಬತ್ತು ದಿನಗಳು ಕೂಡ ನಾನ್ ವೆಜ್ಜನ್ನು ಬಿಟ್ಟು ತುಂಬ ಚೆನ್ನಾಗಿ ಪೂಜೆಯನ್ನು ಮಾಡಿದ್ದೆ. ನಿಜವಾಗ್ಲೂ ಮನಸ್ಸಿನ ಭಾರ ಎಲ್ಲ ಏನೋ ಒಂಥರ ಕಡಿಮೆ ಆದ ಹಾಗೆ ಅನಿಸ್ತು. ಹಾಗೆಯೇ ಖುಷಿ ಖುಷಿ ಇತ್ತು ಮನಸ್ಸಿಗೆ. ಪೂಜೆ ಮಾಡೋಕ್ಕೂ ಕೂಡ ಡೈಲಿ ಬೆಳಗ್ಗೆ ಎದ್ದು ಬೇಗ ಬೇಗ ಪೂಜೆ ಮಾಡಬೇಕು ಅಂತ ಮನಸ್ಸಿಗೆ ಅನಿಸ್ತಾ ಇತ್ತು. ನೆಕ್ಸ್ಟ್ ನಾನಿಲ್ಲಿ ಈವ್ನಿಂಗ್ ಟೈಮಲ್ಲಿ ದೇವರಿಗೆ ಪೂಜೆಯನ್ನು ಮಾಡ್ಕೋತಾ ಇರೋದು. ಹಾಗೆಯೇ ಆಯುಧ ಪೂಜೆ ಇರೋದ್ರಿಂದ ಈ ರೀತಿಯಾಗಿ ನೈಫನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ಕೋತಾ ಇದ್ದೀನಿ. ಎಲ್ಲರೂ ಆಲ್ಮೋಸ್ಟ್ ಆಗಿ ಮನೆಯಲ್ಲಿ ಹಾಗೆ ಅನ್ಕೋತೀನಿ ಅಲ್ವಾ, ಎಲ್ಲರೂ ಕೂಡ ಮನೆಯಲ್ಲಿ ಯಾವ್ಯಾವುದು ಸಾಮಾನುಗಳಿವೆ ಅದನ್ನೆಲ್ಲ ಇಟ್ಟು ಪೂಜೆಯನ್ನು ಮಾಡ್ತಾರೆ. ಸೊ ಪ್ರತಿಯೊಂದಕ್ಕೂ ಕೂಡ ಎನರ್ಜಿ ಇದೆ ಅಂತ ಹೇಳ್ತಾರೆ. ಹಾಗಾಗಿ ಇಲ್ಲಿ ಈ ವರ್ಷ ನಾನು ಕಾಶ್ವಿಯ ಸೈಕಲ್ ಆಗಿರ್ಬೋದು ಮತ್ತು ಬೇರೆ ಬೇರೆ ರೀತಿಯ ಆಟ ಆಡೋದೆಲ್ಲ ಇದೆ. ಸೊ ಅದನ್ನು ಇಟ್ಟು ಪೂಜೆಯನ್ನು ಮಾಡುತ್ತಾ ಇದ್ದೀನಿ. ಯಾಕಂದರೆ ಮಕ್ಕಳು ಅದ್ರ ಮೇಲೆ ಕೂತ್ಕೊಂಡು ಆಟ ಎಲ್ಲ ಆಡ್ತಾರಲ್ವ, ಸೊ ಪೂಜೆ ಮಾಡಿದರೆ ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಕಾರ್ ಮತ್ತು ಬೈಕನ್ನು ನನ್ನ ಹಸ್ಬೆಂಡ್ ಅವರ ಆಫೀಸಲ್ಲೇ ಆಯುಧ ಪೂಜೆಯನ್ನು ಮಾಡ್ತಾರೆ, ಬಲ್ಕಲ್ಲಿ ಎಲ್ಲ ವೆಹಿಕಲನ್ನು. ಹಾಗಾಗಿ ಅಲ್ಲೇ ಅವರು ಪೂಜೆಯನ್ನು ಮಾಡಿಸ್ಕೊಂಡು ಬರ್ತಾರೆ. ಹಾಗೆಯೇ ಈ ರೀತಿಯಾಗಿ ಎಲ್ಲ ಥಿಂಗ್ಸ್ಗಳಿಗೂ ಪೂಜೆಯನ್ನು ಮಾಡ್ಕೋತೀವಿ ಆಯುಧ ಪೂಜೆ ದಿನ. ಸೊ ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you for watching.